ನಾನು ನಂಬಿ ಬದುಕಿದ ಜೀವನ ಮೌಲ್ಯಗಳು ಯುಗ ಯುಗಾಂತರದ ಸತ್ಯ ನಿಷ್ಠುರ ಸಂಗತಿಗಳಾಗಿವೆ. ನಾನು ನಂಬಿ ಬದುಕಿದ ಜೀವನ ಮೌಲ್ಯಗಳು ಯುಗ ಯುಗಾಂತರದ ಸತ್ಯ ನಿಷ್ಠುರ ಸಂಗತಿಗಳಾಗಿವೆ. ಧರ್ಮದ ದೃಷ್ಟಿಯಲ್ಲಿ ವಾಸ್ತವಿಕ, ತಾತ್ವಿಕ ಹಾಗೂ ವೈಜ್ಞಾನಿಕವಾಗಿಯೂ ಎಲ್ಲರೊಳಗಿನ ಸತ್ವದ ದೈವವೇ ಮೆಚ್ಚುವಂತಿವೆ.
ಒಂದು ಭಕ್ತಿಗೀತೆ. ಅಗ್ನಿಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು. ಅಗ್ನಿಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು. ಅಗ್ನಿಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು. ಆಶೀರ್ವಾದ ಕವಚ ತೊಡಿಸು ದೈನ್ಯವಸನದಿಂಬಿಡಿಸು. ಅಗ್ನಿಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು. ಆಶೀರ್ವಾದ ಕವಚ ತೊಡಿಸು ದೈನ್ಯವಸನದಿಂಬಿಡಿಸು. ಅಗ್ನಿಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು. ಕುದಿಸು ಎಮ್ಮ ಹೃದಯ ರುಧಿರ ವರಸು ಭಯದ ಅಶ್ರು ಜಲವ. ಕುದಿಸು ಎಮ್ಮ ಹೃದಯ ರುಧಿರ ವರಸು ಭಯದ ಅಶ್ರು ಜಲವ. ನಿಲ್ಲಿಸು ಎಮ್ಮ ಜಗದ ಸಭೆಯೊಳ್ ನಿನ್ನ ಸುತ್ತ ತಾಯಿ. ಅಗ್ನಿ ಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕಿಂದು. ಆಶೀರ್ವಾದ ಕವಚ ತೊಡಿಸು ದೈನ್ಯವಸನದಿಂಬಿಡಿಸು. ಅಗ್ನಿ ಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು. ನರರು ನಾವು ಕುರಿಗಳಲ್ತು ನಿನ್ನ ಸುತರು ದೀನರೆಂತು. ನರರು ನಾವು ಕುರಿಗಳಲ್ತು ನಿನ್ನ ಸುತರು ದೀನರೆಂತು. ವ್ಯರ್ಥ ಭೀತಿ ಏಕೆ ಇನ್ನು ಮಿಥ್ಯವಲ್ತೆ ಈ ಲಜ್ಜೆ. ಅಗ್ನಿ ಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು. ಆಶೀರ್ವಾದ ಕವಚ ತೊಡಿಸು ದೈನ್ಯವಸನದಿಂಬಿಡಿಸು.
ಬಾರಮ್ಮ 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 ತಾಯಿ, ದಶಪ್ರಹರಣಧಾರಿಣಿ, ಬಾರಮ್ಮ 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 ತಾಯಿ, ದಶಪ್ರಹರಣಧಾರಿಣಿ, ನಗುತ ಅಟ್ಟಹಾಸ್ಯದಿ ದಿವ್ಯ ಭುವ್ಯ ತುಂಬಿನಿ ಸಾಧಿಸಿ ನಿನ್ನ ಕಾರ್ಯವನ್ನು ಭೇದ ಸ್ವಾರ್ಥ ಕಳೆವೆವು, ದಿವ್ಯ ಭುವಿಯ ತುಂಬಿನಿ ಸಾಧಿಸಿ ನಿನ್ನ ಕಾರ್ಯವನ್ನು ಭೇದ ಸ್ವಾರ್ಥ ಕಳೆಯುವು, ಭೇದ ಸ್ವಾರ್ಥ ಕಳೆವೆವು. ಅಗ್ನಿ ಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು ಆಶೀರ್ವಾದ ಕವಚ ತೊಡಿಸು ದೈನ್ಯವಸನ ದಿಂಬಿಡಿಸು. ಅಗ್ನಿ ಮಂತ್ರ ದೀಕ್ಷೆಯ ಕೊಡು ನಿನ್ನ ಸಂತಾನಕ್ಕೆಂದು.
ಜ್ಞಾನ ವಿಜ್ಞಾನದಲಿಂದು ಅಜ್ಞಾನವೆಲ್ಲ ಅಳಿದಂದು, ಜ್ಞಾನ ವಿಜ್ಞಾನದಲಿಂದು ಅಜ್ಞಾನವೆಲ್ಲ ಅಳಿದಂದು, ಒಳಗಿನ ದೈವ ಜ್ಞಾನವೇ ಕಾಯ್ದಂದು, ಹೋಗದೆ ತಕ್ಕೆಲ್ಲ ಶಂಕೆ ಕ್ಲೇಶವೋ, ಅನಂಗ ಸಂಗದಲ್ಲಿ ಹೊಳೆವುದೇ ಅಂತರಾತ್ಮನ ಪ್ರೀತಿಯೋ, ಮಹತೋ ಮಹೀಯನ ಸಂಕೀರ್ತನದಲ್ಲಿ ನಶ್ವರ ಜೀವಿತ ಸತ್ಯವೋ ನಿತ್ಯ ನಿರಂತರ.